ನಮಸ್ಕಾರ ಎಲ್ಲರಿಗೂ. ಇವತ್ ನಾವ ಫ್ಯಾಮಿಲಿ ಸಮೇತ ಕೆಲವೊಂದ್ ಪ್ಲೇಸ್ಗಳಿಗ ಟ್ರಿಪ್ ಅಂತ ಹೊಂಟೇವ್ರಿ. ಬೆಳಿಗ್ಗೆ ಬೇಗ ನಾವು ಮನೆ ಬಿಟ್ಟಿದ್ರಿಂದ ವಾತಾವರಣ ಅಂತೂ ನೋಡಾಕ್ ಮಸ್ತ್ ಇತ್ತ. ಮೊದ್ಲಿಗ್ ನಾವ ಚಿಕ್ಕೋಡಿಂದ ನಿಪ್ಪಾಣಿಗೆ ಹೋಗಿ ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಇರುವಂತ ಆದ್ಮಾಪುರ್ ಬಾಳುಮಾಮ ದೇವಸ್ಥಾನಕ್ಕ ಹೊಂಟೇವ್ರಿ. ಬಾಳುಮಾಮಾರ ಹುಟ್ಟಿ ಬೆಳೆದಿದ್ದ ನಮ್ಮ ಈ ಚಿಕ್ಕೋಡಿ ತಾಲೂಕಿನ ಅಕ್ಕೋಲ ಗ್ರಾಮದಾಗ. ಅಕ್ಟೋಬರ್ ಮೂರು ಹದಿನೆಂಟುನೂರ ತೊಂಬತ್ತೆರಡರೊಳಗ ಮಾಯಪ್ಪ ಮತ್ತ ಸುಂದರ ಎಂಬ ದಂಪತಿಗೆ ಜನಿಸಿದ್ರು. ಬಾಳುಮಾಮ ಅಂದ್ರ ನಮಗ್ ನೆನಪಾಗೋದ ಕರಿ ಕಂಬಳಿ, ಕೈಯಾಗ ಒಂದ್ ಕಟ್ಟಿಗಿ, ತಲಿ ಮೇಲೆ ಪೇಟ ಮತ್ತ ಅವ್ರ ಹಿಂದ ಕೆಲವೊಂದಿಷ್ಟು ಕುರಿಗಳು ನೀವು ನೋಡ್ಬೋದ. ಮತ್ತ ಅವ್ರದೊಂದ ಸರಳ ಜೀವನವನ್ನ ಮಾಡ್ತಿದ್ರ. ದೇವಸ್ಥಾನಕ್ಕ ಎಂಟ್ರಿ ಆಗ್ತಿದ್ದಂಗ ನಿಮಗ ಇಲ್ಲಿ ಈ ಮರದ ಕೆಳಗ ಜನರೆಲ್ಲ ಏನ್ ಮಾಡತ್ತಾರಪ್ಪ ಅಂತ ಅನ್ಕೋಬೋದ್ ನೀವು. ನೀವ್ ಏನಾರ ಮನಸ್ಸಿನೊಳಗ ಅನ್ಕೊಂಡ ಕಾಯಿನ್ಗ ಭಂಡಾರ ಹಚ್ಚಿ ಅಂಟಿಸಿದ್ರ ಅದೇನಾರ ಅಂಟಿತಂದ್ರ ನೀವ್ ಏನಾರ ಮನಸ್ಸಿನ್ಯಾಗ ಅನ್ಕೊಂಡಿದ ಆಗ್ತೈತಿ ಅಂತ ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ನಂಬ್ತಾರ. ಕರ್ನಾಟಕದ ನಿಪ್ಪಾಣಿ ಮತ್ತ ಮಹಾರಾಷ್ಟ್ರದಾಗಿರುವಂತ ರಾಧಾನಗರಿಯ ನಡು ಬರುವಂತ ಆದ್ಮಾಪುರ ಒಳಗ ಬಾಳುಮಾಮರ ಸಮಾಧಿಯನ್ನ ಅವರ ನೆನಪಿಗಾಗಿ ಕಟ್ಟಿಸಿದಂತ ಈ ದೇವಸ್ಥಾನಕ್ಕ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದ ಬಾಳುಮಾಮರ ದರ್ಶನವನ್ನು ತೆಗೆದುಕೊಂಡ ಹೋಗ್ತಾರ. ಪವಾಡ ಪುರುಷ ಬಾಳುಮಾಮರ ಬಗ್ಗೆ ನಿಮಗ ಇನ್ನೂ ಹೆಚ್ಚಿನ ಮಾಹಿತಿ ಏನಾರ ಬೇಕಂದ್ರ, ಇಲ್ಲ ಅವ್ರ ಜೀವನ ಚರಿತ್ರೆ ಏನಾರ ನಿಮಗ ಗೊತ್ತಾಗ್ಬೇಕಂದ್ರ ಅವ್ರ ಬಗ್ಗೆ ಕೆಲವೊಂದ ಪುಸ್ತಕಗಳು ಅದಾವ, ಆಮೇಲೆ ಕೆಲವೊಂದ ಸಿನಿಮಾಗಳು ಅದಾವ. ಮತ್ತ ಇತ್ತೀಚೆಗೆ ನೀವು ನೋಡ್ತಿರುವಂತ ಕಲರ್ಸ್ ಕನ್ನಡದಾಗ ಬರುವಂತ ಪವಾಡ ಪುರುಷ ಬಾಳುಮಾಮ ಸೀರಿಯಲ್ ಆಗಿರ್ಬೋದ. ಇವುಗಳಿಂದ ನೀವು ಬಾಳುಮಾಮರ್ ಮಾಡಿದಂತ ಪವಾಡಗಳ ಆಮೇಲೆ ಅವ್ರ ಬಗ್ಗೆ ಇರುವಂತ ಕುತೂಹಲಕಾರಿ ವಿಷಯಗಳನ್ನೆಲ್ಲ ತಿಳ್ಕೊಬಹುದ. ಬಾಳುಮಾಮರ ಹುಟ್ಟಿ ಬೆಳೆದಿದ್ದ ಕರ್ನಾಟಕದಾಗ ಇದ್ರು ಅವ್ರ ಕನ್ನಡ ಮತ್ತ ಮರಾಠಿ ಎರಡು ಭಾಷೆಯನ್ನ ಮಾತನಾಡ್ತಿದ್ರ.
ಬಾಳುಮಾಮಾರ ಜೊತೆ ಇದ್ದಂತ ಅವಾಗಿನ ಹದಿನೈದು ಕುರಿಗಳ ಈಗ ನಲ್ವತ್ ಸಾವಿರ ಕುರಿಗಳಾಗಿ ಬೆಳ್ದಾವ. ಅವ ಕುರಿಗಳ್ನ ಅವ್ರ ಭಕ್ತಾದಿಗಳು ನೋಡ್ಕೊಂತಾರ ಮತ್ತ ಆ ಕುರಿಗಳ್ನ ಪವಿತ್ರ ಅಂತಂದ ಎಲ್ಲಾ ಭಕ್ತಾದಿಗಳು ನಂಬ್ತಾರ. ಬಾಳು ಮಾಮಾರ ಹತ್ತೊಂಬತ್ ನೂರ ಅರವತ್ತಾರ ಒಳಗ ತಮ್ಮ ಎಪ್ಪತ್ತ್ ಮೂರನೇ ವಯಸ್ಸಿನೊಳಗ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಗಿರುವಂತ ಆದ್ಮಾಪುರ ಒಳಗ ತಮ್ಮ ಸಮಾಧಿಯನ್ನ ಪ್ರತಿ ವರ್ಷ ಇಲ್ಲಿ ಗ್ರ್ಯಾಂಡ್ ಆಗಿ ಆದ್ಮಾಪುರ ಒಳಗ ಭಂಡಾರದ ಜಾತ್ರೆ ಅಂತ ಮಾಡ್ತಾರ. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಆಗ್ಲಿ ಮೊಬೈಲ್ ಆಗ್ಲಿ ಯಾವ್ದೇ ತರದ ವಿಡಿಯೋ ಮಾಡಕ್ಕಾಗ್ಲಿ ನಿಮ್ಗೆ ಅಲೋ ಮಾಡಂಗಿಲ್ಲ. ಇಲ್ಲಿ ನಿಮ್ಗೊಂದ್ ನಾ ಫೋಟೋಸ್ ತೋರಿಸ್ತೇನೆ, ಇಲ್ಲಿ ನೋಡ್ಕೋಬಹುದು ನೀವು. ಒಳಗಡೆ ದೇವಸ್ಥಾನ ಒಳಗ ಯಾವ ತರ ಬಾಳುಮಾಮಾರ್ ಮೂರ್ತಿ ಐತೆ ಅಂತ ನೀವು ನೋಡ್ಕೋಬಹುದ. ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ಇಲ್ಲಿ ಬಾಳುಮಾಮಾರ ದರ್ಶನವನ್ನು ತೆಗೆದುಕೊಂಡ ಹೊರಗ್ ಬಂದ ಇಲ್ಲಿ ಹಣೆಗ ಭಂಡಾರನ ಹಚ್ಕೊಂಡ ಬಾಳುಮಾಮ ಚನವನ ಚಾಂಗ್ ಬಲೋ ಅಂತ ಘೋಷಣಾ ಕೂಕೊಂತ ಹೋಗ್ತಾರ. ನಾವ್ ಇನ್ನೂ ಕೆಲವೊಂದ್ ಪ್ಲೇಸ್ಗಳಿಗೆ ಮುಂದ್ ಹೋಗ್ಬೇಕಿತ್ತ, ಅದಕ್ ನಾವ್ ಇಲ್ಲಿಂದ ಸ್ವಲ್ಪ ಜಲ್ದಿನೇ ಬಿಡಾತೀವಂತ. ದೇವಸ್ಥಾನದ ಆವರಣದೊಳಗಾಗ್ಲಿ ಅಥವಾ ಹೊರಗಡೆ ಸೈಡ್ ನಿಮಗ ಕಡಿಮೆ ದರದೊಳಗ ನಿಮಗ ಏನಾರ ಕಂಬಳಿ ಏನಾರ ಬೇಕಾಗಿತ್ತಂದ್ರ ಕಂಬಳಿಗಳು ನಿಮ್ಗೆ ಇಲ್ಲಿ ಸಿಗ್ತಾವ. ಇಲ್ಲೇ ದೇವಸ್ಥಾನದೊಳಗ ಕಾಯಿ ಕಪ್ರ ಮಾಡ್ಕೊಂಡ ದೇವ್ರಿಗೆ ಹಣ್ಣು ಕಾಯಿ ಎಲ್ಲ ಮಾಡ್ಕೊಂಡ ನಾವ ನಮ್ ಮುಂದಿನ ಪ್ಲೇಸ್ಗ ಹೋಗಾತೇವಂತ ಈಗ ಮತ್ತ.